ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ಸುದ್ದಿಯನ್ನು ಕೇಳಿ ನೀವು ಹೇಳಬಹುದು, ಈ ಸುದ್ದಿ ಹಲವು ದಶಕಗಳ ಹಿಂದೆಯೇ ಬರಬೇಕಿತ್ತು ಅಂತ. ಯಾಕಂದರೆ ಭಾರತದಲ್ಲಿ ಇವತ್ತು ಆಗಿರುವ ಈ ಕೆಲಸ ಆ್ಯಕ್ಚುಲಿ ಕಾನೂನು ಪ್ರಕಾರ 50 ವರ್ಷಗಳ ಹಿಂದೆಯೇ ಮಾಡಬೇಕಾಗಿತ್ತು. ಆದರೆ ಭಾರತ ತಡವಾಗಿ ಬಂದರೂ ಸಹ ಬಹಳ ಒಳ್ಳೆ ರೀತಿಯಲ್ಲಿ ಬಂದಿದೆ. ಆ್ಯಕ್ಚುಲಿ ಏನಾಗಿದೆ ಅಂದರೆ, ಭಾರತದ ಜಮ್ಮು ಕಾಶ್ಮೀರದಲ್ಲಿ ಹರಿಯುವಂಥ ರಾವಿ ನದಿ ಇದು ಭಾರತದಿಂದ ಹರಿದು Pakistan ದ ಒಳಗೆ ಹೋಗ್ತದೆ. ಭಾರತವು ಈಗ ಆ ನದಿಯ ನೀರನ್ನು ಪೂರ್ಣ ಪ್ರಮಾಣದಲ್ಲಿ Pakistan ಕ್ಕೆ ಹೋಗುವುದನ್ನು ನಿಲ್ಲಿಸಿದೆ. ಅದರ ಫ್ಲೋವನ್ನು ತಿರುಗಿಸಿ ಆ ನೀರನ್ನು ಈಗ ಭಾರತದ ಜಮ್ಮು ಕಾಶ್ಮೀರದ ರೈತರ ಕಡೆಗೆ ಡೈವರ್ಟ್ ಮಾಡಿದೆ. ಹೌದು ಗೆಳೆಯರೇ, ಜಮ್ಮು ಕಾಶ್ಮೀರದಲ್ಲಿ ಇರುವಂಥ ರೈತರ ಕಡೆಗೆ ಇದರ ಹರಿವನ್ನು ತಿರುಗಿಸಲಾಗಿದೆ. ಅಂದರೆ ಇಲ್ಲಿವರೆಗೆ Pakistan ದ ಜನರು ಉಪಯೋಗ ಮಾಡ್ತಾ ಇರುವಂಥ ಈ ನೀರು ಈಗ ನಮ್ಮ ಜಮ್ಮು ಕಾಶ್ಮೀರದ ರೈತರಿಗೆ ಸಿಗಲಿದೆ. ಆದರೆ Pakistan ಕ್ಕೆ ಭಾರತವು ಅವರ ಈ ನೀರನ್ನು ನಿಲ್ಲಿಸಿದೆ ಅನ್ನೋ ವಿಷಯದಿಂದ ಹೆದರಿಕೆ ಇಲ್ಲ. ಆ್ಯಕ್ಚುಲಿ ಅವರಿಗೆ ಯಾವ ವಿಷಯದ ಬಗ್ಗೆ ಹೆದರಿಕೆ ಇದೆ ಅಂದರೆ, ಜಮ್ಮು ಕಾಶ್ಮೀರದಲ್ಲಿ ಇನ್ನೂ ಬಹಳಷ್ಟು ನದಿಗಳಿವೆ. ಅವುಗಳು ಇದಕ್ಕಿಂತ ಬಹಳಷ್ಟು ದೊಡ್ಡ ಹಾಗೂ ಬೃಹತ್ ಪ್ರಮಾಣದಲ್ಲಿ ಇವೆ. ಹಾಗೂ ಭಾರತಕ್ಕೆ ಆ ನದಿಗಳ 20% ನೀರು ಅಷ್ಟೇ ಸಿಗ್ತದೆ. ಉಳಿದಿರುವಂಥ 80% ನೀರು Pakistan ಗೆ ಹೋಗಿಬಿಡ್ತದೆ. ಹಾಗೂ Pakistan ವು ಇವತ್ತು ಆ ನೀರಿನ ಅಡಿಪಾಯದ ಮೇಲೇನೆ ನಿಂತಿದೆ. ಇಲ್ದಿದ್ರೆ Pakistan ವು ಒಂದು ಮರುಭೂಮಿ ಆಗಿರ್ತಿತ್ತು. ಆದಾಗ್ಯೂ ನಿಮಗೆ ಪ್ರಶ್ನೆ ಇರ್ಬೋದು, ಭಾರತವು ಈ 80% ನೀರನ್ನು ಯಾಕೆ ಕೊಡ್ತದೆ ಅಂತ. ಆ್ಯಕ್ಚುಲಿ 1960ರ ದಶಕದಲ್ಲಿ ಈ ನದಿಯ ಬಗ್ಗೆ ಭಾರತ ಹಾಗೂ Pakistan ದ ಮಧ್ಯದಲ್ಲಿ ಒಂದು ಒಪ್ಪಂದವಾಗಿತ್ತು. ಹಾಗೂ ಆ ಒಪ್ಪಂದದ ಮೇರೆಗೆ ಭಾರತವು ಆಗ ಅದನ್ನು ದಾನದ ರೂಪದಲ್ಲಿ ತನ್ನ ಭಾಗದಲ್ಲಿರುವಂಥ ನೀರನ್ನು Pakistan ಕ್ಕೆ ಕೊಟ್ಟಿದ್ದರು. ಹಾಗೂ ಇದೊಂದು ಭಾರತದ ಐತಿಹಾಸಿಕ ತಪ್ಪು ಅಂತ ಹೇಳಲಾಗ್ತದೆ. ಯಾಕಂದರೆ ಒಂದು ವೇಳೆ ಭಾರತವು ಬಯಸಿದರೆ ಆ ನೀರನ್ನು ತನ್ನ ಭಾಗದಲ್ಲಿ ಇಟ್ಕೊಂಡು ಕೇವಲ Pakistan ವನ್ನು ದುರ್ಬಲ ಮಾಡುವುದಲ್ಲದೆ ಇದರ ಮೇಲೆ ಹೊಸ ಹೊಸ ಡ್ಯಾಮನ್ನು ಮಾಡಬಹುದಿತ್ತು. ಇದನ್ನು ನೀರಾವರಿಯಾಗಿ ಮಾಡಿಕೊಂಡು ಇದರಿಂದ ಶತಕೋಟಿ ಡಾಲರ್ನ ಗಳಿಕೆ ಮಾಡಬಹುದಾಗಿತ್ತು. ಹಾಗೂ ಪ್ರತಿ ವರ್ಷ Pakistan ವು ಮಂಡಿ ಊರಿ ನಮಗೆ ನೀರನ್ನು ಕೊಡಿ, ನಮ್ಮ ಜನರು ಬಾಯಾರಿಕೆಯಿಂದ ಸಾಯುತ್ತಿದ್ದಾರೆ ಅಂತ ಭಾರತದ ಮುಂದೆ ಬಂದು ನೀರಿನ ಡಿಮಾಂಡ್ ಮಾಡ್ತಿತ್ತು. ಆಗ ಇಂತಹ ಸ್ಥಿತಿಯಲ್ಲಿ ಭಾರತವು ಬಹಳಷ್ಟು ವಿಷಯಗಳನ್ನು Pakistan ದಿಂದ ತಗೋಬಹುದಾಗಿತ್ತು. ಆದರೆ ಆ ಸಮಯದಲ್ಲಿನ ನಮ್ಮ ನಾಯಕರಿಗೆ ಈ ದೂರದೃಷ್ಟಿ ತೋರದೆ Pakistan ದ ಕೈಗೆ ಸಿಕ್ಕಾಕಿ Pakistan ಕ್ಕೆ ತಮ್ಮ ಪಾಲಿನ ನೀರನ್ನ ಕೊಟ್ಟರು. ಆದಾಗ್ಯೂ Pakistan ಕ್ಕೆ ಭಯ ಏನಿದೆ ಅಂದರೆ, ಈ ಸಮಯದಲ್ಲಿ ಅಧಿಕಾರದಲ್ಲಿರುವಂಥ ಸರ್ಕಾರ ಬಹಳಷ್ಟು ಕಠೋರವಾಗಿದೆ. ಇವತ್ತಿನ ದಿನದಲ್ಲಿ ಯಾವಾಗ ಇವರು ರಾವಿ ನದಿಯ ನೀರನ್ನು ತಡೆದಿದ್ದಾರೆ ಅಂದರೆ, ಆಗ ಭವಿಷ್ಯದಲ್ಲಿ ಮತ್ತಷ್ಟು ನದಿಗಳ ನೀರನ್ನು ತಡೆದು Pakistan ಕ್ಕೆ ಮಂಡಿ ಊರಿಸಬಹುದು. ಅದಕ್ಕಾಗಿ Pakistan ಕ್ಕೆ ಭಯ ರಾವಿ ನದಿದು ಆಗಿಲ್ಲ. ಯಾಕಂದರೆ ಟ್ರೀಟಿ ಏನಾಗಿತ್ತು ಅದರ ಅನುಸಾರ ರಾವಿ ನದಿಯ ನೀರು 100% ಭಾರತದ ಭಾಗದಲ್ಲಿಯೇ ಬಂದಿದೆ. ಇಂಥದ್ರಲ್ಲಿ ಭಾರತವು ಇದನ್ನು ಏನು ಮಾಡಿದೆ, ಅದು ಕಾನೂನಿನ ಪರಿಧಿಯಲ್ಲೇ ಮಾಡಿದೆ. ಆದರೆ ಭಾರತವು ಇವತ್ತಿನವರೆಗೂ ಆ ನೀರಿನ ಉಪಯೋಗವನ್ನು ಮಾಡ್ತಿದ್ದಿಲ್ಲ. ಆದರೆ ಈಗ ಭಾರತವು ಡ್ಯಾಮ್ ಮಾಡಿ ಈ ನೀರಿನ ತಿರುವು ಕೊಟ್ಟಿದೆ. ಅಂದರೆ ನಾವು ಇದನ್ನು ಇಲ್ಲಿ ಮಾಡಬಹುದಾದಾಗ ಆಗ ಉಳಿದಿರುವಂತಹ ನದಿಯ ಮೇಲೆ ಭಾರತವು ಡ್ಯಾಮ್ ನಿರ್ಮಾಣ ಮಾಡಿ ಅದರ ನೀರನ್ನು ಯಾಕೆ ತಿರುವು ಕೊಡಬಾರದು? ಯಾಕಂದರೆ ಸದ್ಯಕ್ಕೆ ಭಾರತದ ಹತ್ತಿರ ಯಾವುದೇ ಹಣದ ಕೊರತೆ ಇಲ್ಲ, ಸಾಕಷ್ಟು ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇವೆ. ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟನ್ನು ಹಿಡ್ಕೊಂಡು ಒಂದು ದೊಡ್ಡ ಡ್ಯಾಮ್ ನಿರ್ಮಾಣ ಮಾಡಿ ಎಲ್ಲದರ ನೀರನ್ನು ತಿರುಗಿಸಬಹುದು. ಆದ್ದರಿಂದಲೇ ಈ ಕಾರಣದಿಂದಾಗಿಯೇ Pakistan ದ ಸರ್ಕಾರ ಈ ಸಮಯದಲ್ಲಿ ಬಹಳಷ್ಟು ದೊಡ್ಡ ಪ್ರೆಷರಲ್ಲಿದೆ ಹಾಗೂ ಬಹಳಷ್ಟು ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದೆ. ಆದಾಗ್ಯೂ ನೋಡುವಂಥ ವಿಷಯ ಏನಂದರೆ, ಸರ್ಕಾರವು ನಿಜವಾಗ್ಲೂ ಉಳಿದಿರುವಂಥ ನದಿಗಳ ಮೇಲೆ ಆಕ್ಷನ್ ತೆಗೆದುಕೊಳ್ತದ ಅಥವಾ ಇಲ್ಲ ಅನ್ನೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.